ಮೂಲ ಸೌಕರ್ಯಗಳಿಲ್ಲದೆ ಪಶು ಚಿಕಿತ್ಸಾಲಯಗಳು ಅನಾಥವಾಗಿವೆ ಈ ಕುರಿತು ವೈದ್ಯರನ್ನು ಪ್ರಶ್ನಿಸಿದರೆ ಸಿಬ್ಬಂದಿಯೇ ಇಲ್ಲ ನಾವೇನು ಮಾಡಲಿ ಎನ್ನುತ್ತಾರೆ ಇದರಿಂದಾಗಿ ರೋಗ ಪೀಡಿತ ಕುರಿ ಕುರಿಮೇಕೆಗಳು ಸತ್ತರೂ ಕೇಳುವವರಿಲ್ಲ ಎಂದು ಪಾತಪಾಳ್ಯ ಹೋಬಳಿಯ ಹತ್ತಾರು ಗ್ರಾಮಗಳ ರೈತರು ನೋವು ತೋಡಿಕೊಂಡಿದ್ದಾರೆ ಪಾತಪಾಳ್ಯ ಹೋಬಳಿ ಕೇಂದ್ರದಲ್ಲಿ ಪಶು ಆಸ್ಪತ್ರೆ ಇದ್ದು ನಿರ್ವಹಣೆ ಇಲ್ಲದೆ ಭೂತ ಬಂಗಲೆಯಂತಾಗಿ ಆಸ್ಪತ್ರೆಯ ಬಾಗಿಲು ತೆಗೆಯುವುದೇ ಅಪರೂಪ ಎಂಬುವಂತಾಗಿದೆ ಇದರಿಂದಾಗಿ ಜಾನುವಾರುಗಳಿಗೆ ಅನಾರೋಗ್ಯ ಉಂಟಾದಾಗ ನರಳಾಡಿ ಸಾವಿನ ದವಡೆಗೆ ಸಿಲುಕಬೇಕಿದೆ ಪಾತಪಾಳ್ಯ ಪಶು ಚಿಕಿತ್ಸಾಲಯಕ್ಕೆ ಸುಸಜ್ಜಿತ ಕಟ್ಟಡ ಕಟ್ಟಿಸಲಾಗಿದೆ ವಿಶಾಲವಾದ ಜಾಗವನ್ನು ದಾನವಾಗಿ ನೀಡಲಾಗಿದೆ ಆದರೆ ಈ ಆಸ್ಪತ್ರೆ ನಿರ್ವಹಣೆ ಇಲ್ಲದೆ ಆಸ್ಪತ್ರೆ ಆವರಣ ಸಂಪೂರ್ಣ ಮುಳ್ಳಿನ ಪೊದೆಗಳು ಗಿಡಗಂಟಿಗಳು ಬೆಳೆದಿವೆ ಇದರಿಂದ ಪಶು ಚಿಕಿತ್ಸಾಲಯ ಹಾವು ಚೇಳುಗಳು ಇಲಿ ಹೆಗಣಗಳು ವಾಸ ಮಾಡುವ ಸ್ಥಳವಾಗಿ ಪರಿಣಮಿಸಿದೆ ಪಾತಕೋಟ ಗ್ರಾಮದ ರೈತ ಆಂಜನಪ್ಪ ಮಾತನಾಡಿ ಜೀವನ ನಿರ್ವಹಣೆಗೆಂದು ಕುರಿ ಮೇಕೆ ಸಾಕಾಣಿಕೆ ಮಾಡಿದ್ದು ಜಾನುವಾರುಗಳಿಗೆ ಅನಾರೋಗ್ಯ ಉಂಟಾದಾಗ ಕನಿಷ್ಠ ಚಿಕಿತ್ಸೆ ನೀಡಲು ವೈದ್ಯರಿಲ್ಲ ಎಂದರು ಕೇವಲ ಡಿ ಗ್ರೂಪ್ ನೌಕರನೊಬ್ಬ ಇದ್ದು ಆತನಿಗೆ ಯಾವ ರೋಗಕ್ಕೆ ಯಾವ ಔಷಧಿ ಎಂಬುದು ತಿಳಿದಿಲ್ಲ ಜಾನುವಾರುಗಳ ರಕ್ಷಣೆಗೆ ಸರ್ಕಾರ ಏಕಿಷ್ಟು ನಿರ್ಲಕ್ಷ್ಯ ತೋರುತ್ತಿದೆ ಎಂಬುದು ಅರ್ಥವಾಗುತ್ತಿಲ್ಲ ಎಂದು ನೋವು ತೋಡಿಕೊಂಡರು ಇತ್ತೀಚೆಗೆ ಇಪ್ಪತ್ತಕ್ಕೂ ಹೆಚ್ಚು ಕುರಿ ಮೇಕೆಗಳು ರೋಗಗಳಿಂದ ಸಾವನ್ನಪ್ಪಿದ್ದು ಅವುಗಳಿಗೆ ಸರ್ಕಾರ ಪರಿಹಾರ ನೀಡುತ್ತದೆ ಎಂದು ಹೇಳುತ್ತಾರೆ ಆದರೆ ಅದು ಹೇಗೆ ಪಡೆಯಬೇಕೆಂಬ ಅರಿವು ಈ ಭಾಗದ ಜನರಿಗಿಲ್ಲ ಎಂದರು ಗೌರ್ಮೆಂಟ್ ಹಾಸ್ಪಿಟಲ್ ವೆಟ್ನರಿ ಹಾಸ್ಪಿಟಲ್ ಡಾಕ್ಟ್ರ್ ಎಲ್ಲ ಯಾರೋ ಗುರ್ಲು ಮೇಕಲ್ಕಿ ಬಾಯಿಲೆ ಹಾಕೋತೀನಿ ಸುಶಾ ಲೆವೆಲ್ಲಿರೋ ಡಾಕ್ಟ್ರ್ ಎಲ್ಲ ಇದು ಪಿ ಒನ್ ಉಂಟಾಡೋ ಆ ಪಿ ಒನ್ ಕೇಮಿ ತಿಳಿಸಲ್ಲದೋ ಪಾಪ ಮೂಗು ಗಂಟೆ ಹೋಗಿ ತಿಳಿಸಲ್ಲದೋ ಏನು ఈతో డాక్టర్ ఎవరు రెండు మూడేళ్ళు ఇంకా డాక్టరే లేకుండా అయిపోయింది మనం సుమారు అంటే ముప్పై నలభై జివాలు గొర్రెలు కానీ పవిషా కాయరాలు వచ్చా సరి ఇంకా సూషేవాళ్ళు ఏమీ లేదు సినిమా వాళ్ళు బాగలేకపోయినా సూషేవాళ్ళు ఎవరు లేరు డాక్టర్ని ఏమంటే ఎవరు కూడా దీన్ని పట్టించుకుంటూ ఉంటారు ఎవరు వేస్తూ ఉంటారు దయచేసి మీరు దీనికి సంబంధం పట్టిన అధికారులు పచ్చ పాల వెటనరీ హాస్పిటల్కి డాక్టర్ని ఇమీడియట్గా వేయాల చాలా జోల చాలా తొందర అయిపోయినది ఏంది బాగలేకపోయినా కూడా మేము బాగేపల్లికి వచ్చి బాగేపల్లి ఇంకా లేదు వేరే పక్కన ఇంకా డాక్టర్తో చూపించుకోవాలా చూపించుకోవాలా వాళ్ళు టయానికి వచ్చేయరు వాళ్ళు ఆడడో ఉంటారు మేము ఆడినాము ఈనాము ఉంటారు వాళ్ళు టయానికి వచ్చేళ్ళారు ఆ లోపలి జీవాలు వేస్ట్ అవుతాయి చాలా తొందర అయిపోయినది దయచేసి దీనికి అధికారులు మీరు క్రమం తీసుకొని మాకు హాస్పిటల్కి మాకు డాక్టర్ని

ಈ ಭಾಗದ ಬಡ ಕುರಿಗಾಹಿ ಮೇಕೆ ಮೇಯಿಸುವವರಿಗೆ ಸರ್ಕಾರದ ಸೌಲಭ್ಯಗಳು ಕೊಡುತ್ತಿಲ್ಲವಾದರೆ ಅಷ್ಟೆಲ್ಲ ಬಜೆಟ್ ಏಕೆ ರಾಜಕಾರಣಿಗಳ ಬಿಟಿ ಭಾಷಣಗಳೇಕೆ ಎಂಬ ಪ್ರಜ್ಞಾವಂತರ ಪ್ರಶ್ನೆಗಳಿಗೆ ಉತ್ತರಗಳು ಸಿಗುತ್ತಿಲ್ಲ ಆರ್ ಗಣೇಶ್ ಸಿಟಿವಿ ನ್ಯೂಸ್ ಬಾಗೇಪಲ್ಲಿ